ಹನುಮಂತನ ತಂದೆ ತಾಯಿ ಕಣ್ಣೀರಾಕಿದ್ದಾರೆ. ಹೌದು ಗೆಳೆಯರೆ, ಇದೀಗ ಬಿಗ್ ಬಾಸ್ ಸೀಸನ್ ಫೈನಲ್ ಹಂತಕ್ಕೆ ತಲುಪಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇದೀಗ ಬಿಗ್ ಬಾಸ್ ವಿನ್ನರ್ ಆಗೋಕೆ ವೋಟಿಂಗ್ ಲೈನ್ ಕೂಡ ತೆರೆದಿದೆ. ಹೀಗಿರುವಾಗ ಹನುಮಂತವರ ತಂದೆ ತಾಯಿಯವರು ಒಂದು ಬೋರ್ಡ್ನ ಹಿಡ್ಕೊಂಡು ನನ್ನ ಮಗನಿಗೆ ವೋಟ್ ಮಾಡಿ, ಕಷ್ಟಪಟ್ಟು ಬೆಳೆದಿದ್ದಾನೆ, ನೀವು ಅವನನ್ನು ಸಪೋರ್ಟ್ ಮಾಡ್ತೀರಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾ ಹಾಡ್ತೀನಿ ಅಂತೇಳಿ ನನ್ನ ಮಗ ನಂದಲ್ರಿ, ಎಲ್ಲಾ ಕರ್ನಾಟಕನ ಮಗ, ಎಲ್ಲಾರ್ದ ಆಶೀರ್ವಾದ ಇರ್ಲಿ. ಎಲ್ಲಿ ಹೋದ್ರು ನನ್ನ ಮಗನ ಸಲುವಾಗಿ ನಮ್ಗ ಎಷ್ಟು ಮರ್ಯಾದೆ, ಎಷ್ಟು ಗೌರವ ಕೊಡ್ತಾರ. ಆದ್ರ ಈ ಮೆಟ್ಟಿಗೆ ಬಂದಾನಂತಂದ್ರ ಎಲ್ಲಾರು ವೋಟಿಂಗ್ ಮಾಡಿ ಎಲ್ಲಾರು ಗೆಲಸಿ ನನ್ನ ಮಗಗ ಕಪ್ಪ ತಗೊಂಡ್ ಬಂದಾಗ ಮಾಡ್ರಿ. ಎಲ್ಲಾರು ಆದಷ್ಟ ಹನುಮಂತಗೂ ವೋಟ್ ಮಾಡ್ರಿ.
ವೈಲ್ಡ್ ಕಾರ್ಡ್ ಕಂಟೆಸ್ಟ್ ಆಗಿ ಎಂಟ್ರಿ ಕೊಟ್ಟಿರೋ hanumantha ಅವರು ಇಷ್ಟು ದಿನಗಳ ಕಾಲ ಬಿಗ್ ಬಾಸ್ನಲ್ಲಿ ಎಲ್ಲ ಆಟಗಳನ್ನ ಚೆನ್ನಾಗಿ ಆಡ್ಕೊಂಡು ಬಂದು ಫೈನಾಲಿ ತಲುಪಿರೋದು ಸಾಮಾನ್ಯ ವಿಷಯ ಅಲ್ಲ. ಹನುಮಂತುಗೆ ನೀವು ವೋಟ್ ಮಾಡ್ತೀರಾ? Hanumanthu bigg boss ಸೀಸನ್ ಹನ್ನೊಂದರ ಕಪ್ ಗೆಲ್ಲಬೇಕಾ? ನಿಮ್ಮ ಅಭಿಪ್ರಾಯ ತಿಳಿಸಿ ಗೆಳೆಯರೆ.